ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಪೂರಿ ಮಾಡೋದು ಹೆಂಗೆ ಅಂತೇಳಿ ತೋರ್ಸೋಕೆ ಬಂದಿದ್ದೀನಿ. ನೋಡೋಕೆ ಸ್ವಲ್ಪ ಸುಮಾರಾಗಿ ಇದ್ದಾವೆ ಅಂತ ಇಟ್ಕೊಳ್ರಿ ಪೂರಿಗಳು, ರುಚಿ ಮಾತ್ರ ಭಾರಿ ಅದ್ಭುತವಾಗಿದ್ದಾವೆ. ಬರೀ ಪಲ್ಯನೂ ಬೇಡ ಚಟ್ನಿನೂ ಬೇಡ, ಹಂಗೆ ತಿಂಬ ಅನ್ನಂಗಿರ್ತವೆ, ಅಷ್ಟು ರುಚಿಯಾಗಿ ಬರ್ತವೆ. ಮಾಡೋದೇನಂತ ಏನು ಕಷ್ಟ ಅಲ್ಲ ನೋಡಿರಿ, ಹೆಂಗೆ ಪದ್ರ ಪದ್ರ ಬಂದಿದ್ದಾವೆ ಅಂತೇಳಿ ಎಲ್ಲವೂ ಹಿಂಗೆ ಬರ್ತವೆ. ಇದನ್ನು ನಿಮ್ಗೆ ಇವತ್ತು ನಾನು ಹೆಂಗೆ ಮಾಡೋದು ಅಂತೇಳಿ ತುಂಬ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದು ಗೋಧಿ ಹಿಟ್ಟಲ್ಲಿ ಮಾಡ್ತಿರೋದು, ಮೈದಾ ಹಿಟ್ಟನ್ನ ಒಂದೇ ಒಂದು ಚಮಚ ಬಳಸಿರೋದು. ಬರೀ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ನಾನು ಇಲ್ಲೊಂದು ಬಾಣಲೆ ತಗೊಂಡಿದ್ದೀನಿ. ಇಲ್ಲಿ ಒಂದು ಕಪ್ಪು, ನಾನು ನಿಮ್ಗೆ ತೋರಿಸ್ತಿರ್ತೀನಿ ಹೇಳಿ ಯಾವಾಗಲೂ ನೀರು ಕುಡಿಯೋ ಕಪ್ಪಲ್ಲಿ ಒಂದು ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕೊಳ್ರಿ ನೋಡಿರಿ, ಈ ಕಪ್ಪಿನ ಅಳತೆ. ಆಮೇಲಿಂದ ಇದಕ್ಕೆ ಏನು ಮಾಡ್ತಿದ್ದೀನಪ್ಪ ಅಂದರೆ ಒಂದು ಚಮಚ ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಇದು ಚಿರೋಟಿ ರವೆ, ನಾನು ಏನು ಹಾಕೋತಾ ಇದ್ದೀನಿ ಇಲ್ಲಿ, ಇದು ಚಿರೋಟಿ ರವೆ. ಆಮೇಲಿಂದ ಒಂದು ಚಮಚ ಮೈದಾ ಹಿಟ್ಟು. ನೀವು ಮೈದಾ ಹಿಟ್ಟು ಬೇಡ ಅಂತಂದರೆ ಮೈದಾ ಹಿಟ್ಟು ಬಿಡ್ಬೋದು, ಏನು ತೊಂದರೆ ಇಲ್ಲ. ಚಿರೋಟಿ ರವೆ, ಗೋಧಿ ಬರೀ ಇವೆರಡೂ ಹಾಕ್ಕೊಂಡು ಕೂಡ ಮಾಡ್ಬೋದು. ಆಮೇಲೆ ಚೂರು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಆಮೇಲೆ ಒಂದು ಕಾಲು ಚಮಚದಷ್ಟು ಸಕ್ಕರೆ, ಇದು ಸಕ್ಕರೆ ಹಾಕೋಂತ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಪೂರಿ ಕಲರ್ ಚೆನ್ನಾಗಿ ಬರ್ತವೆ. ಇದು ಒಂಥರ ಹೋಟ್ಲುಗಳಾಗ ತಿಂತೀವಲ್ಲ ಅದೇ ರುಚಿ ಇರ್ತವೆ, ಹಂಗೆ ಇರ್ತವೆ. ಬೇಕಾದ್ರೆ ನೀವು ಒಂದ್ಸತಿ ಮಾಡಿ ನೋಡಿರಿ. ಆಮೇಲೆ ಇವಷ್ಟೂ ಚೆನ್ನಾಗಿ ಕೂಡ್ಕೊಳೋ ಥರ ಚೆನ್ನಾಗಿ ಹಿಂಗೆ ಕಲಿಸ್ಕೊಳ್ರಿಲ್ಲ ಅದನ್ನು ಎಲ್ಲ. ಅದನ್ನು ಕಲಸಿದಾದಮೇಲೆ ನೀರನ್ನು ನಾನಿಲ್ಲಿ ಅರ್ಧ ಕಪ್ ತಗೊಂಡಿದ್ದೀನಿ. ಅರ್ಧ ಕಪ್ಪು ಅಷ್ಟು ಹಿಡಿಯುತ್ತೆ, ಎಷ್ಟು ಹಿಡಿಯುತ್ತೆ ಅಂತ ನೋಡೋಣ. ಒಂದೇ ಸತಿ ಹಾಕ್ಕೊಂಡು ಕಲಿಸ್ಬಾರ್ದು, ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ತೀರಾ ಗಟ್ಟಿಗೂ ಬೇಡ, ತೀರಾ ಮೆತ್ತಗೂ ಬೇಡ ಅಂತೇಳಿ. ಅದು ನಿಮ್ಗೆ ಗೊತ್ತಲ್ಲ ಚಪಾತಿ ಹಿಟ್ಟಿನ ಹದ. ನಾನಿಲ್ಲಿ ಹದ ಏನು ತೋರಿಸ್ತೀನಿ ಇದಕ್ಕೆ ಕಲಿಸ್ಕೊಳ್ರಿ, ಭಾಳ ಅಂದರೆ ಭಾಳ ಚೆನ್ನಾಗಿ ಬರ್ತವೆ. ಕೆಲವರಿಗೆ ಆನ್ಲೈನ್ ಅಡುಗೆಗಳು ಅಂತಂದರೆ ವಿಶ್ವಾಸ ಇರಲ್ಲ, ಕೆಟ್ಟೋಗುತ್ತೆ ಅಂತಾರೆ. ಏನಪ್ಪ ಅಂದರೆ ಮನಸ್ಸಲ್ಲಿ ಆ ಥರದ್ದು ಏನು ಕಕ್ಲಾತಿ ಇಟ್ಕೊಂಡು ಮಾಡಬಾರ್ದು. ಯಾಕಂದರೆ ಆ ಥರ ಏನಾದ್ರು ಕಕ್ಲಾತಿ ಇತ್ತು ಅಂತಂದರೆ ಅದೇನ ಮಾಡೋದಕ್ಕಿಂತ ಮುಂಚೆನೇ ಒಂಥರ ಮನ್ಸಿಗೆ ಬೇಜಾರಾಗಿರುತ್ತಾ, ಅವು ಅಂಥ ಅಡುಗೆಗಳು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಯಾವ್ದಾರು ಅಡುಗೆಗಳನ್ನ ಮಾಡಬೇಕು ಅಂತಿದ್ದರೆ ನೀವು ಆ ಥರದ್ದು ಏನು ಇಟ್ಕೋಬೇಡ್ರಿ, ಒಳ್ಳೆ ಇದರಿಂದ ಮಾಡಿ, ಸಕ್ಸಸ್ ಆಗ್ತೀನಿ ಅಂತಲೇ ಮಾಡಿ, ಹಾಗೇ ಆಗುತ್ತೆ. ಅಳತೆಗಳು ಕರೆಕ್ಟಾಗಿ ನೋಡ್ಕೊಳ್ರಿ, ಹೆಂಗೆ ಹೇಳ್ತೀರ ಹಂಗೆ ಮಾಡಿರಿ. ಇಷ್ಟೆಲ್ಲ ಕಲಸಿದಾದ್ಮೇಲೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾನು ಅದನ್ನು ಮತ್ತೆ ನೀಟಾಗಿ ನಾದ್ಕೋತಾ ಇದ್ದೀನಿ. ಹಿಂಗೆ ಮಡಿಕೆ ಮಡಿಕೆ ಮಾಡಿ ನಾದ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ ಹಿಂಗೆ. ಆಮೇಲಿಂದ ಇದನ್ನು ಪ್ಲೇಟ್ ಮುಚ್ಚಿ ನಿಮಗೆ ಟೈಮ್ ಇತ್ತು ಅಂದರೆ ಒಂದು ಕಾಲು ಗಂಟೆ ನೆನ್ಕೊಳಕ್ಕೆ ಬಿಡಿ, ಇಲ್ಲ ಅಂತಂದರೆ ಅರ್ಧ ಗಂಟೆ ಬಿಡಿರಿ, ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂದರೆ ಕಾಲು ಗಂಟೆ, ಟೈಮ್ ಇತ್ತು ಅಂತಂದರೆ ಅರ್ಧ ಗಂಟೆ. ಒಂದು ಪ್ಲೇಟ್ ಮುಚ್ಚಿ ಹಂಗೆ ಇಡ್ರಿ. ಇವಾಗ ಒಂದು ಅರ್ಧ ಗಂಟೆ ಆಗೈತೆ. ನಾನು ಮತ್ತೆ ತೊಗೊಂಡ್ಬಿಟ್ಟಿದ್ದೀನಿ. ಈ ಥರ ಮಡಿಕೆ ಮಡಿಕೆ ಮಾಡಿ ಇನ್ನೊಂದು ಸತಿ ಹಿಂಗೆ ಮಿದ್ಕೋಬೇಕು ಚೆನ್ನಾಗಿ, ಮೇಲೆ ಕೆಳಗೆ. ನಾನು ಏನು ಮಾಡ್ತಾಯಿದ್ದೀನಿ ಈ ಥರ ನಾದ್ಕೋಬೇಕು ಒಂದು ಸತಿ. ಆಮೇಲಿಂದ ಒಂದು ಚಪಾತಿ ಮಣೆ ಇರುತ್ತಲ್ಲ, ಚಪಾತಿ ಮಣೆ ತಗೊಳ್ರಿ. ನಾನಿಲ್ಲಿ ಮೊನ್ನೆ ತರಕಾರಿ ಕಟ್ ಮಾಡೋದು ತಂದಿದ್ನಲ್ಲ, ನೋಡೋಣ ತಡಿ ಇದೆ ಸಜ್ಜಾಗುತ್ತಾ ಇಲ್ಲ ಅಂತೇಳಿ ಸುಮ್ಮನೆ ಚೆಕ್ ಮಾಡ್ತಾಯಿದ್ದೀನಿ. ಏನಂತ ಏನು ಸಜ್ಜಾಗಲ್ಲ ಇದು, ಚಪಾತಿ ಮಣೆನೇ ಚೆನ್ನಾಗಿ ಅಂತ ಅನ್ನಿಸ್ತು ಹಿಟ್ಟು ಪಟ್ಟು ಕಲ್ಸೋಕ್ಕೆ ಉಚ್ಕೊಳಕ್ಕೆ.
ಈ ಥರ ಇನ್ನೊಂದು ಸತಿ ಒಂಚೂರು ಎಣ್ಣೆ ಹಾಕೊಂಡು ಮತ್ತೆ ಮಡಿಕೆ ಮಡಿಕೆ ಮಾಡ್ಕೊಂಡು ಇನ್ನೊಂದು ಸತಿ ನಾದ್ಬಿಟ್ಟು ಬಿಲಿಗಳು ಮಾಡ್ಕೊಳ್ರಿ ಅಷ್ಟೇ. ನಾನು ಹೆಂಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಆ ಥರ ಬಿಲಿಗಳು ಮಾಡ್ಕೊಂಡು ನಿಮ್ಗೆ ಯಾವ ಅಳತೆ ಬೇಕು ಆ ಅಳತೆಗೆ. ನಮ್ದು ಇವತ್ತು ಬಾಣಲೆನೂ ಸಣ್ಣದಿತ್ತು, ಹಂಗಾಗಿ ಸಣ್ಣ ಸಣ್ಣ ಪೂರಿ ಮಾಡ್ಕೊಂಡಿದ್ದೀನಿ. ನಿಮ್ಮದು ಸ್ವಲ್ಪ ದೊಡ್ಡ ಬಾಣಲೆ ತಗೊಂಡು ದೊಡ್ಡ ಬೇಕಂತಂದರೆ ದೊಡ್ಡದೇ ಉಜ್ಕೊಳ್ರಿ. ಪೂರಿಗಳು ತೀರಾ ತೆಳ್ಳಗಿರಬಾರ್ದು, ತೀರಾ ತೆಳ್ಳಗಿದ್ದರೆ ಉಬ್ಬಲ್ಲ, ಒಂಚೂರು ದಪ್ಪನಾಗೇ ಇರಬೇಕು. ನಾನಿಲ್ಲಿ ಏನು ತೋರಿಸ್ತೀನಿ ಆ ಒಂದು ಇದಕ್ಕಿತ್ತು ಅಂತಂದರೆ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರ್ತವೆ ಪೂರಿಗಳು. ತುಂಬ ತೆಳ್ಳಗಾದರೆ ಉಬ್ಬೋದಿಲ್ಲ ಅವು, ಚೂರು ದಪ್ಪ ಇರಬೇಕು. ಆಮೇಲಿಂದ ಈ ಥರ ಹಿಟ್ಟು ಹಾಕೊಂಡು ಉಜ್ಜಬಾರ್ದು. ನಾವೇನಾದರೂ ಪೂರಿನ ಹಿಟ್ಟು ಹಾಕೊಂಡು ಉಜ್ಜಿದ್ವಿ ಅಂತಂದರೆ ಅವು ಚೆನ್ನಾಗಿ ಉಬ್ಬೋದಿಲ್ಲ, ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ಒಂಚೂರು ಎಣ್ಣೆ ಸವರಿಕೊಂಡು ಈ ಥರ ಉಜ್ಕೊಂಡು ಬರಬೇಕು. ಅವೇನಂತ ಕಷ್ಟ ಆಗೋದಿಲ್ಲ, ಸುಲಭ. ಹಿಂಗೆ ಆ ಕಡೆ ಈ ಕಡೆ ಒಂಚೂರು ಎಣ್ಣೆ ಹಚ್ಕೊಂಡು ಹಿಂಗೆ ಲತುಡಿಗೂ ಒಂಚೂರು ಎಣ್ಣೆ ಹಚ್ಕೊಳ್ರಿ, ಆಮೇಲಿಂದ ಚೆನ್ನಾಗಿ ಬರ್ತವೆ, ಏನು ತೊಂದರೆ ಇಲ್ಲ. ಭಾಳ ಅಂದರೆ ಭಾಳ ಚೆನ್ನಾಗಿರ್ತವೆ. ಸಾಗು ಜೊತೆಗೆ ಚಟ್ನಿ ಜೊತೆಗೆ ಇವನ್ನ ಹಂಗೆ ಕೈಯಲ್ಲಿ ಹಿಡ್ಕೊಂಡೇ ತಿನ್ಬೋದು, ಅಷ್ಟು ರುಚಿ ಇರ್ತವೆ. ನೀವು ಹೋಟ್ಲಾಗ ಏನು ತಿಂತೀರೋ ಅದೇ ಥರನೇ ಇರ್ತವೆ. ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಮಾಡಿ ನೋಡಿರಿ, ನೀವೇ ಹೇಳ್ತೀರ ಚೆನ್ನಾಗಿ ಬಂದು ಅಂತೇಳಿ ಅಂತ. ಈ ಥರ ನಿಮ್ಗೆ ಯಾವ ಒಂದು ಸೈಜಿಗೆ ಬೇಕೋ ಆ ಸೈಜಿಗೆ ಉಜ್ಕೊಳ್ರಿ. ನೋಡಿರಿ, ಒಂದಿಷ್ಟು ದಪ್ಪ ಇದ್ದರೆ ಸಾಕು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಕಾದ್ಮೇಲೆ ಎಣ್ಣೆ ಒಂದು ಮೀಡಿಯಮ್ ಉರಿ ಇಟ್ಕೊಂಡ್ಬಿಟ್ಟು ಈ ಥರ ಹಿಂಗೆ ಒತ್ತಬೇಕು ಅದನ್ನ ಎಣ್ಣೆ ಒಳಗಡೆ. ಆಮೇಲಿಂದ ಎಣ್ಣೆನ ಮೇಲೆ ಕೂಡ ಹಾಕ್ಬೇಕು ಅದನ್ನ. ನಾನು ಇಲ್ಲೇನು ತೋರಿಸ್ತೀನಿ, ಸ್ವಲ್ಪ ನಮಗೆ ಜಾಲರದೇ ಊರಡರ ಐತದು, ಹಂಗಾಗಿ ಸ್ವಲ್ಪ ಹಾಕೋಕ್ಕೆ ಸರಿ ಹೋಗ್ತಿಲ್ಲ ನನಗೆ. ಸಣ್ಣ ಜಾಲರ ಆಗಿದ್ರೆ ಸರಿ ಹೋಗೋದು. ಈ ಥರ ಅದ್ರ ಮೇಲೇನೂ ಕೂಡ ಒಂಚೂರು ಎಣ್ಣೆ ಹಾಕಬೇಕು. ಹಾಕ್ತಿದ್ದಂಕಲೆ ಅದನ್ನ ಎಣ್ಣೆ ಕಮ್ಕಿ ಆಮೇಲೆ ಒಂಚೂರು ಮೇಲೆ ಎಣ್ಣೆನ ಹಿಂಗೆ ಹಾಕಿದ್ವಿ ಅಂತಂದರೆ ಚೆನ್ನಾಗಿ ಬೇಯುತ್ತೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ರಿ, ಚೆನ್ನಾಗಿ ಕರೀರಿ. ಬೇಯಿಸ್ರಿ ಅಂತಂದರೆ ಅದೇ ಎಣ್ಣೆಲಿ ಕರೀರಿ. ಕರೆದಂದರೆ ಚೆನ್ನಾಗಿರೋ ಪೂರಿ ರೆಡಿ ಆದವು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.